ಇನ್ನು ಕಿರುತೆರೆ ನಟ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ Rakesh Poojary. ಕಾಮಿಡಿ ಕಿಲಾಡಿ ಖ್ಯಾತಿಯ ನಟ Rakesh Poojary ಗೆಳೆಯನ ಮೆಹಂದಿ ಕಾರ್ಯಕ್ರಮದ ವೇಳೆ ಹೃದಯಾಘಾತ ಆಗಿದೆ. Udupi ಯ Nitte ಬಳಿ ಈ ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ರಾಕೇಶ್. ಆದರೆ ಅಲ್ಲೇ ಹೃದಯಾಘಾತದಿಂದ ಕಳೆದ ರಾತ್ರಿ ಕುಸಿದು ಬಿದ್ದಿದ್ದಾರೆ. ಆಸ್ಪತ್ರೆಗೆ ದಾಖಲಿಸಲಾಯಿತು, ಆದರೆ ಚಿಕಿತ್ಸೆ ಫಲಿಸಿಲ್ಲ. ರಾಕೇಶ್ ವಿಧಿವಶರಾಗಿದ್ದಾರೆ. ಇನ್ನು ಕಿರಿಯ ವಯಸ್ಸು. ಮೂರನೇ ಸೀಸನ್ನ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿದ್ರು ರಾಕೇಶ್. ನಿನ್ನೆಯಷ್ಟೇ ಕಾಂತಾರ ಪ್ರೀಕ್ವೆಲ್ನ ಶೂಟಿಂಗ್ನಲ್ಲೂ ಕೂಡ ಭಾಗಿಯಾಗಿದ್ರು. ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಸಂದರ್ಭದಲ್ಲಿ ಹೃದಯಾಘಾತ ಆಗಿದೆ. Udupi ಯ Nitte ಬಳಿ ನಡೀತಾ ಇದ್ದಂತಹ ಫಂಕ್ಷನ್ ಅದು, ಅಲ್ಲಿ ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಇವರಿಗೆ ಹೃದಯಾಘಾತ ಸಂಭವಿಸಿದೆ. ಕುಸಿದು ಬಿದ್ದಿದ್ದಾರೆ ರಾತ್ರಿ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಚಿಕಿತ್ಸೆ
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಫಲಕಾರಿಯಾಗಿಲ್ಲ. ಮೃತಪಟ್ಟಿದ್ದಾರೆ Rakesh Poojary. ಕಾಮಿಡಿ ಕಿಲಾಡಿ ಕಾರ್ಯಕ್ರಮದ ಮೂಲಕ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ರು. ಕಿರುತೆರೆ ನಟ ಗೋವಿಂದಗೌಡರವರು ಮಾತಾಡಿದ್ದಾರೆ, ಈ ಬಗ್ಗೆ ಕೇಳೋಣ ಬನ್ನಿ.
ಹೌದು ಸರ್, ತುಂಬ ಆಪ್ತರು, ಒಳ್ಳೆ ಕಲಾವಿದ ಅನ್ನೋದಕ್ಕಿಂತ ತುಂಬ ಒಳ್ಳೆ ಮನುಷ್ಯ, ಎಲ್ರಿಗೂ ಇಷ್ಟ ಆಗ್ತಕ್ಕಂಥವನು, ಎಲ್ರಿಗೂ ಭಾಳ ಪ್ರೀತಿ ಪಾತ್ರ ಅವನು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ತುಂಬ ನೋವಾಯಿತು ಕೇಳಿ ವಿಷಯ. ಪ್ಲೇಟ್ಲೆಟ್ಸ್ ಏನೋ ಕಡಿಮೆ ಇತ್ತಂತೆ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಜೊತೆಗೆ heart attack ಅಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಿನ್ನೆ ಅದು ಕಾಂತಾರ ಶೂಟಿಂಗಲ್ಲೇನೋ ಇದ್ದಂತೆ, ಅದಾದಮೇಲೆ ಮುಗಿಸ್ಕೊಂಡು ಅದು ಸ್ನೇಹಿತರ ಫಂಕ್ಷನ್ಗೆ ಹೋಗಿದ್ದಾನೆ.
ಹ್ಮ್ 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 ಹ್ಮ್
ಫಂಕ್ಷನ್ ಮುಗಿಸ್ಕೊಂಡು ಸಂಜೆ ಸುಸ್ತು ಸುಸ್ತು ಅಂತ ಏನೋ ಹೇಳ್ತಿದ್ನಂತೆ.
ಓಕೆ.
ಅದಾದಮೇಲೆ ಸಡನ್ನಾಗಿ heart attack ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನಮಗೆ ಶಾಕ್. ರಾತ್ರಿ ನಮಗೆ ನಾಲ್ಕು ಗಂಟೆಗೆ
ಹ್ಮ್ ಹ್ಮ್
ನಂಗೆ news ಬಂದಿದ್ದು.
ಹ್ಮ್
ನನಗೂ ಶೂಟಿಂಗ್ ಮುಗಿಸ್ಕೊಂಬಂದು ನೋ ಎರಡು ಗಂಟೆಯಿಂದ ಫೋನ್ ಹೊಡೆದಿದ್ದಾರೆ ಎಲ್ಲ, ನನಗೂ ವೈಫ್ ದಿವಿಂಗೆ ಎಲ್ಲ.
ಓಕೆ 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 ಅದೇ
ಶೂಟಿಂಗ್ ಮುಗಿಸ್ಕೊಂಡು ನಾನು ಸೈಲೆಂಟ್ ಇಟ್ಬಿಟ್ಟಿದ್ದೀನಿ, ಗೊತ್ತಾಗಿಲ್ಲ ಅದು.
ಹ್ಮ್ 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 ಹ್ಮ್
ಸೊ ಆಮೇಲೆ ನಾಲ್ಕು ಗಂಟೆಗೆ ಎದ್ದು ನೋಡಿದಾಗ ಇಷ್ಟು ಏನು ಇಷ್ಟು ಗಂಟೆ ಇಷ್ಟು ಫೋನ್ ಮಾಡಿದಾರಲ್ಲ ಅಂತ ನಮ್ಮ ಸದಾ ಎಲ್ಲ ಫೋನ್ ಮಾಡಿದರು ಕಾಮಿಡಿ ಕಿಲಾಡಿ. ಸೊ ಕೇಳಿದಾಗ ವಿಷಯ ಕೇಳಿ ನಿಜವಾಗ್ಲೂ ಸಹಿಸ್ಕೊಳಕ್ಕಾಗಲಿಲ್ಲ, ಹಂಗಾಗ್ಬಿಡ್ತದೆ, ಏನಪ್ಪ ವಿಷಯ ಅಂತ ಹೇಳ್ಬಿಟ್ಟು.
ಓಕೆ ಓಕೆ
ಹ್ಞೂ
ಎಷ್ಟೊತ್ತಿಗೆ ಡೆತ್ ಆಗಿದ್ದಾರೆ ಅನ್ನೋಂಥದ್ದು ಮಾಹಿತಿ ಸರ್ ನಿಮ್ಗೆ ಇರೋ ಪ್ರಕಾರ?
ಒಂದು ಎರಡು ಗಂಟೆಗೇನೋ ಆಗಿದೆ ಅಂತೆ ಸರ್ ನೈಟು.
ಹ್ಮ್ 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 ಎರಡು ಗಂಟೆ ಸುಮಾರಿಗೆ.
ಹ್ಞೂ ಎರಡು ಗಂಟೆ ಸುಮಾರೆಲ್ಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಹ್ಞೂ ಹೌದು ಸರ್, ಹೌದು ಸರ್, ಹೌದು ಸರ್.
ಇವತ್ತು ಬೆಳಗ್ಗೆ ಎರಡು ಗಂಟೆ ಸುಮಾರಿಗೆ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಜಗಿನ್ ಈಗ ಸಂಪರ್ಕದಲ್ಲಿದ್ದಾರೆ. ಜಗಿನ್, ಹೃದಯಾಘಾತದಿಂದ ರಾಕೇಶ್ ಸಾವು ಅಂತ ಅನ್ನೋದು ಬಹಳ ದೊಡ್ಡ ಆಘಾತಕಾರಿ ಸಂಗತಿ. ಅವರಿಗೇನಾದ್ರೂ ಆರೋಗ್ಯದ ಸಮಸ್ಯೆ ಇತ್ತಾ? ಘಟನೆ ಕುರಿತಂತೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಕುಟುಂಬಸ್ಥರು ಏನಾದ್ರೂ ಮಾಹಿತಿ ಕೊಡ್ತಿದ್ದಾರಾ ಹೇಗೆ?
ಪ್ರತಿಮಾ, ನಿಜಕ್ಕೂ ಅಂದ್ರೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೀಸನ್ ಮೂರರ ವಿನ್ನರ್ Rakesh Poojary ಇನ್ನಿಲ್ಲ ಅಂತಕ್ಕಂಥದ್ದು ಅವರ ಆಪ್ತ ಬಳಗಕ್ಕೂ ಕೂಡ ದೊಡ್ಡ ಶಾಕ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಇರುವಂತ ನಟ, ಸಾಕಷ್ಟು ಜನಪ್ರಿಯತೆ ಹೊಂದಿದ್ದಂತ ನಟ. ಬಟ್ ಇದ್ದಕ್ಕಿದ್ದ ಹಾಗೆ ನಿನ್ನೆ ಸಂಜೆ ಅವರ ಸ್ನೇಹಿತರ ಒಂದು ಮೆಹಂದಿ ಕಾರ್ಯಕ್ರಮದಲ್ಲಿ Rakesh Poojary ಭಾಗಿಯಾಗಿರ್ತಾರೆ. ಅದಕ್ಕೂ ಮುಂಚೆನೆ ಕಾಂತಾರ ಸಿನಿಮಾದ ಶೂಟಿಂಗ್ ಕೂಡ ಹೋಗಿ ಬಂದಿರ್ತಾರೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಅದಾದ ನಂತರ ಸಂಜೆ ವೇಳೆಗೆ ಅವರಿಗೆ ಒಂದಿಷ್ಟು ಸುಸ್ತಾದಂತಹ ಲಕ್ಷಣಗಳು ಕಾಣಿಸುತ್ತೆ. ಅದಾದ ನಂತರ ಅವ್ರನ್ನ ಆಸ್ಪತ್ರೆಗೆ ಸೇರಿಸುವಂತ ಪ್ರಯತ್ನ ಕೂಡ ಆಗುತ್ತೆ. ಬಟ್ ಆದ್ರೆ ಕೊನೆಗೆ ಹೃದಯಾಘಾತದಿಂದ ಆ, Rakesh Poojary ಅವರು ಕೊನೆ ಉಸಿರೆಳೆದಿದ್ದಾರೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಅಂದ್ರೆ ಈ ಹಿಂದೆ ಯಾವತ್ತೂ ಕೂಡ ಅವರಿಗೆ ಅನಾರೋಗ್ಯದ ಸಮಸ್ಯೆ ಇರಲಿಲ್ಲ. ಸೊ ಹಾಗಾಗಿ ಅವರ ಒಂದು ಸಾವನ್ನ ಅವರ ಆಪ್ತ ಬಳಗ ಅರಗಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಸೊ ಮನೇಲೂ ಕೂಡ ಅವರ ಕುಟುಂಬಸ್ಥರಿಗೆ ಅರಗಿಸ್ಕೊಳ್ಳಕ್ ಆಗ್ತಾ ಇಲ್ಲ. Udupi Udupi ಜಿಲ್ಲೆಯ Nitte ಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸೊ ಮೂರ್ ತಿಂಗಳ ಹಿಂದೆ ಅಂದ್ರೆ ಒಂದು ಸಣ್ಣ ಅಪಘಾತ ಆಗಿತ್ತು. ಆದ್ರೆ ಅದೆಲ್ಲದರಿಂದ ಚೇತರಿಸಿಕೊಂಡಿದ್ದಂತಹ ರಾಕೇಶ್ ಅವರು ಇತ್ತೀಚೆಗೆ ಸಾಕಷ್ಟು ಲವಲವಿಕೆಯಿಂದ ಇರ್ತಿದ್ರು. ಬಟ್ ಈಗ ಇದ್ದಕ್ಕಿದ್ದಂತೆ ಹೃದಯಾಘಾತದಿಂದ ಕೊನೆ ಸೆಳೆದಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಶಾಕ್ ಆಗಿದೆ ಅಂತಾನೆ ಹೇಳ್ಬೋದು.
ಜಗಿನ್, ಲೋ ಬಿ ಪಿ ಇತ್ತು, ಪ್ಲೇಟ್ಲೆಟ್ಸ್ ಕಡಿಮೆ ಇತ್ತು, ಆ ಥರದೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ.
ಪ್ರತಿಮಾ,
ಹಾಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆಯಾ? ವೈದ್ಯರು ಏನು ಹೇಳಿದ್ರಂತೆ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅಂತ?
ಖಂಡಿತ ಪ್ರತಿಮಾ, ಅಂದ್ರೆ ಅವ್ರಿಗೆ ಮೊದಲು ಅಂದ್ರೆ ಲೋ ಬಿ ಪಿ ಕಾಣಿಸ್ಕೊಂಡಿದೆ. ಸೊ ನಂತರ ಅಂದ್ರೆ ಪ್ಲೇಟ್ಲೆಟ್ ಕೂಡ ಕಡಿಮೆ ಆಗಿದೆ ಅನ್ನುವಂತಹ ಮಾಹಿತಿ ಅವರ ಆಪ್ತ ಬಳಗದಿಂದ ಸದ್ಯಕ್ಕೆ ಸಿಗ್ತಾ ಇರ್ತಕ್ಕಂಥದ್ದು. ಬಟ್ ಸಂಜೆ ವೇಳೆಗೆ ಅಂದ್ರೆ ಅವರ ಆಪ್ತರ ಒಂದು ಮೆಹಂದಿ ಕಾರ್ಯಕ್ರಮದಲ್ಲಿ ಲವಲವಿಕೆಯಿಂದ ಇದ್ದಂತಹ ರಾಕೇಶ್ ಅವರು ಆ ಒಂದು ಫೋಟೋನು ಕೂಡ ಪೋಸ್ಟ್ ಮಾಡ್ತಾರೆ, ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಳ್ತಾರೆ. ಸೊ ಅದಾದ ನಂತರ ಅವರ ಆರೋಗ್ಯದಲ್ಲಿ ಈ ರೀತಿ ಗಂಭೀರ ಸಮಸ್ಯೆ ಕಾಣಿಸ್ಕೊಂಡು ಇದ್ದಕ್ಕಿದ್ದಂತೆ ಹೃದಯಾಘಾತ ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ವೈದ್ಯರ ಮೂಲಗಳಿಂದ ಇನ್ನೂ ಕೂಡ ಮಾಹಿತಿ ಸಿಗ್ಬೇಕಾಗಿದೆ. ಬಟ್ ಹಿಂದೆ ಯಾವತ್ತೂ ಕೂಡ ಅವರ ಆರೋಗ್ಯದಲ್ಲಿ ಈ ರೀತಿ ಸಮಸ್ಯೆ ಕಂಡು ಬಂದಿರಲಿಲ್ಲ.
Okay
ಅವರ ಆಪ್ತರಿಗೆ ನಿಜಕ್ಕೂ ಕೂಡ ಅರಗಿಸ್ಕೊಳ್ಳೋಕೆ ಕಷ್ಟ ಆಗಿದೆ. ಯಾಕಂದ್ರೆ ಇತ್ತೀಚೆಗೆ ಅವರ ಹೇಳಿದಾಗೆ ಸಿನಿಮಾದ ಶೂಟಿಂಗ್ ಗಳಲ್ಲೂ ಕೂಡ ಭಾಗಿಯಾಗಿದ್ರು. ಇತ್ತೀಚೆಗೆ ಒಂದು ಸಿನಿಮಾದ ಪ್ರೀಮಿಯರ್ ಶೋಗೂ ಕೂಡ ಬಂದಿದ್ರು ಕಳೆದ ನಾಲ್ಕೈದು ದಿನಗಳ ಹಿಂದೆ ಅನ್ನುವಂತಹ ಮಾಹಿತಿ. ಸೊ ಅವರ ಆಪ್ತರು ಗೋವಿಂದೇಗೌಡ ಅವರು ಮಾತನಾಡಿದಂತ ಪ್ರಕಾರ ಹೇಳೋದಾದ್ರೆ ಸಾಕಷ್ಟು ಲವಲವಿಕೆಯಿಂದ ಇದ್ರು, ಯಾವತ್ತೂ ಕೂಡ ಈ ರೀತಿಯ ಸಮಸ್ಯೆಯಿಂದ ಬಳಲ್ತಾ ಇರಲಿಲ್ಲ.
right
ಬಟ್ ಇದನ್ನ ನಾವು ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಹೇಳಿರ್ತಕ್ಕಂಥದ್ದು. ಜೊತೆಗೆ ಏನಂತಂದ್ರೆ ಮೂರ್ನಾಲ್ಕು ತಿಂಗಳ ಹಿಂದೆ ಅಂದ್ರೆ ಒಂದು ಸಣ್ಣ ಲಘು ಆಘಾತ ಅಪಘಾತ ಕೂಡ ಆಗಿತ್ತು.
okay
ಅಂದ್ರೆ ಇಲ್ಲೇ ಬೆಂಗಳೂರಿನಲ್ಲಿ ಓಡಾಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಒಂದು ಬೈಕ್ ನಲ್ಲಿ ಅಪಘಾತ ಆಗಿತ್ತು ಅನ್ನುವಂಥ ಮಾಹಿತಿಯನ್ನು ಅವರು ಆಪ್ತ ಹಂಚಿಕೊಂಡಿದ್ರು. ಅದಾದ ನಂತರ ಸಂಪೂರ್ಣವಾಗಿ ಚೇತರಿಸ್ಕೊಂಡಿದ್ರು. ಸೊ ಬಟ್ ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ಈ ರೀತಿಯ ಸಮಸ್ಯೆಯಿಂದ ಅವರು ಇನ್ನಿಲ್ಲ ಅಂತಕ್ಕಂಥದ್ದು ಅವರ ಆಪ್ತ ಬಳಗಕ್ಕೆ ಅರಗಿಸ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ಸೊ ಖಂಡಿತ ಅವರ ಇಡೀ ಒಂದು ಬಳಗ ಆಗಿರ್ಬೋದು ಕಂಬನಿ ಮಿಡಿತಾ ಇದೆ ಅಂತಾನೆ ಹೇಳ್ಬೋದು.
okay
ಪ್ರತಿಮಾ.
thanks Jagin ತಮ್ಮೆಲ್ಲ ಮಾಹಿತಿಗೆ.